ಮನುಷ್ಯ ಅಂತ ಬಂದ ಬಳಿಕ ನಮಗೆಲ್ಲರಿಗೂ ಕೂಡ ಭಾವನೆ ಅಂತ ಇರುತ್ತೆ. ಯಾರೋ ಒಬ್ಬರು ಇಷ್ಟ ಆಗ್ತಾರೆ, ಯಾರೊಬ್ಬರನ್ನ ನಾವು ಪ್ರೀತಿಸ್ತೀವಿ ಅಥವಾ ಯಾರೋ ಒಬ್ರನ್ನ ಮದುವೆ ಆಗ್ತೀವಿ, ಎಲ್ಲವೂ ಕೂಡ ಇರುತ್ತೆ. ಈಗ ನಿಮಗೂ ಕೂಡ ಆ ಎಲ್ಲ ಭಾವನೆಗಳು ಇದ್ದೇ ಇರುತ್ತೆ. ಯಾರೊಬ್ಬರು ನೋಡಿದಾಗ ಕ್ರಶ್ ಆಗೋದು ಅಥವಾ ಅವ್ರನ್ನ ಇಷ್ಟಪಡೋದು, ಇವ್ರ ಮದುವೆ ಆಗಬೇಕು ಅಂತ ನಿಮಗೂ ಅನಿಸುತ್ತೆ. ಯಾಕಂದ್ರೆ ನಾವೆಲ್ಲ ನಿಮ್ಮನ್ನು ಸ್ವೀಕಾರ ಮಾಡಿದಾಗಿದೆ, neethu ಒಂದು ಸುಂದರವಾದ ಹೆಣ್ಣು ನಟಿ ಅಂತಲ್ಲ. ನಿಮಗೆ ಇಷ್ಟವಾದಂಥ ವ್ಯಕ್ತಿ ಯಾರಾದರೂ ನಿಮಗೆ ಲೈಫಲ್ಲಿ ಇಷ್ಟ ಆಗಿದ್ರಾ? ಈ ಮದುವೆ ಇದ್ರದ್ದೆಲ್ಲ ಯೋಚನೆಗಳು ಬಂದಿದೆಯಾ? ಇದ್ರ ಬಗ್ಗೆ ಏನಾದ್ರು ಹೇಳ್ಕೋಬಹುದಾ?
ಸಿ, ನಂದು ಇಲ್ಲಿ ಬೆಂಗಳೂರು ಬರೋಕ್ಕಿಂತ ಮುಂಚೆ ಒಬ್ರನ್ನ ಲವ್ ಮಾಡಿದ್ದೆ ನಾನು.
ಹ್ಮ್.
ಸೊ ಅದು ಆ ಚಿಕ್ಕ ವಯಸ್ಸಲ್ಲಿ ಅವರು ಅಂದರೆ ಲೈಕ್ ಹುಡುಗಾಗೆ ಇದ್ದೆ, ಅಂದರೆ ಲೈಕ್ ಮನಸ್ಸೊಳಗಡೆ ಹುಡುಗಿ, ಬಟ್ ಅವ್ರ ಮನೆಯವ್ರ ಮುಂದೆ ನಾನು ಹುಡುಗಾಗೆ ಕಾಣಿಸ್ತಿದ್ನಲ್ಲ.
ಹ್ಮ್ ಹ್ಮ್.
ಬಟ್ ಅವ್ರ ಮನೆಯಲ್ಲಿ ಅವ್ರಿಗೆ ಮದುವೆ ಮಾಡಿದರು.
ಹ್ಮ್ ಹ್ಮ್.
ಸೊ ಆ ಟೈಮಲ್ಲಿ ನನಗೆ ಅನ್ನಿಸ್ತು, ಓಕೆ, ನಾನು ಇನ್ನೊಬ್ಬರ ಜೀವನ ಹಾಳು ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ಆ್ಯಕ್ಚುಲಿ ಒಬ್ಬ ವ್ಯಕ್ತಿ ಮತ್ತು ಅವ್ರ ಫ್ಯಾಮ್ಲಿ ಎಲ್ಲ ಆ್ಯಕ್ಸೆಪ್ಟ್ ಮಾಡಿ ನನ್ನ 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 ಮದುವೆ ಅಕ್ಸೆಪ್ಟ್ ಮಾಡಿಕೊಂಡ್ರು ಅಂದರೆ ನನಗಿಷ್ಟ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಸೊ ಅದು ಬಿಟ್ಟು ನನಗೆ ಲೈಕ್ ಸುಮ್ಮನೆ ಒಂದು ಫೋರ್ಸ್ಫುಲಿ ಈಗ ನನ್ನ ಫೇಮ್ ನೇಮ್ ಇದೆ ಅಂತ ಬಂದು ಲವ್ ಮಾಡೋದಾಗಲಿ ಅದು ನಂಗೆ ಇಷ್ಟ ಇಲ್ಲ ಆ್ಯಕ್ಚುಲಿ.
ಹ್ಮ್. ಹ್ಮ್ ಹ್ಮ್.
ನನಗೆ ಆ್ಯಕ್ಚುಲಿ ಇವಾಗಿಂದ ಇದರಲ್ಲಿ ತುಂಬ ಪ್ರಪೋಸಲ್ಸ್ ಬರ್ತಾಯಿದೆ, ತುಂಬ ತುಂಬ ಪ್ರಪೋಸಲ್, ತುಂಬ ಜನ ಇಷ್ಟಪಡ್ತಿದ್ದಾರೆ ನನ್ನ ಕ್ಯಾರೆಕ್ಟ್ರನ್ನ.
ಹ್ಮ್. Super, wow. ಹ್ಮ್ ಹ್ಮ್.
ಸೊ ಯಾವ ಹುಡುಗಿಗೂ ಕಡಿಮೆ ಇಲ್ಲ ಅನ್ನೋ ಥರ ಅಪ್ರಿಷಿಯೇಟ್ ಮಾಡ್ತಾರೆ.
ಹ್ಮ್.
See, appreciation is apart, but ಒಂದು ಲೈಫ್ ಅಂತ ಬಂದಾಗ, ಒಂದು ಲೈಫ್ ಪಾರ್ಟ್ನರ್ ಅಂತ ಬಂದಾಗ ಎಲ್ಲರಿಗೂ ಅಷ್ಟೇ, ನಿಮಗೂ ಅಷ್ಟೇ, ನನಗೂ ಅಷ್ಟೇ, ಎಲ್ಲ ಹುಡುಗರಿಗಾಯ್ತು ಹುಡುಗಿರ್ಗಾಯ್ತು ಎಲ್ಲರಿಗೂ ಅದರಿಂದ ಪ್ಲಸ್ ಆಗಬೇಕು, ಅದರಿಂದ ಒಂದು ಅಪ್ಲಿಫ್ಟ್ ಆಗಬೇಕು, ಸಪೋರ್ಟ್ ಇರಬೇಕು.
ಹ್ಮ್. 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 ಹ್ಮ್ ಹ್ಮ್. ಹ್ಮ್.
ಸೊ ಆ ಥರ ವ್ಯಕ್ತಿ ನನ್ನ ಜೀವನದಲ್ಲಿ ಬಂದರು ಅಂದರೆ 100% ನಾನು ಮದುವೆ ಆಗ್ತೀನಿ.
ಹ್ಮ್. ಹ್ಮ್.
ನನಗೂ ಒಂದು ನಾರ್ಮಲ್ ಜೀವನ ನಡೆಸ್ಬೇಕಂತ ಇಷ್ಟ.
ಹ್ಮ್.
ಸೊ ನನ್ನಿಂದ ಸಪೋರ್ಟ್ ಇರುತ್ತೆ ನನ್ನ ಪಾರ್ಟ್ನರ್ಗೆ.
ಒಂದೇ ಕೊರತೆ. ಅದೇ ಒಂದು ದತ್ತು ಮಗು ತಗೊಳ್ಬೇಕು, ಅವೆಲ್ಲ ನಿಮ್ಗೆ ಆಸೆ ಇದೆ ಅಲ್ವಾ?
ಹಾಂ ಹಾಂ ಹೌದು, ಒಂದು ದತ್ತು ಮಗು ತೊಗೋಬೇಕು, ಒಂದು ಒಳ್ಳೆ ಜೀವನ ಕೊಡಬೇಕು.
ಹಾಂ. ಹಾಂ.
ಈಗ ನಂಗೆ ನಂಗೆ ನನ್ನ ನಮ್ಮ ತಾಯಿ ನನಗೆ ಹೆಂಗೆ ಪ್ರೀತಿ ಕೊಟ್ಟಿದ್ದಾಳೆ, ನಾನು ಆ ಥರ ಪ್ರೀತಿ ಕೊಟ್ಟು ಆ ಮಗುಗೆ ಒಳ್ಳೆ ಎಜುಕೇಷನ್ ಕೊಟ್ಟು, ಸೊ ಇವಾಗ ಹೊಟ್ಟೆಲಿ ಹುಟ್ಟಿದ್ರೆ ಅಷ್ಟೇ ಮಕ್ಕಳಾಗಬೇಕಂತಿಲ್ಲ.
ಹ್ಮ್. ಹ್ಮ್. ಹೌದೌದೌದು.
ಸೊ ನನಗಿಷ್ಟ ಆ್ಯಕ್ಚುಲಿ, ನನಗೆ ಎಲ್ಲರ ಹತ್ರನೂ ಪ್ರೀತಿ ಕೊಡಬೇಕಂತ ಇಷ್ಟ. ಸೊ ಹಾಗಾಗಿ ನನ್ನ ಮಗಳು ನನ್ನ ಮಗ ಅಂತ ಬಂದಾಗ ಇನ್ನೂ ದುಪ್ಪಟ್ಟು ಪ್ರೀತಿ ಕೊಡ್ತೀನಿ.
ಹ್ಮ್. ಹ್ಮ್. ಮನುಷ್ಯ ಅಂತ ಬಂದ ಬಳಿಕ ನಮಗೆಲ್ಲರಿಗೂ ಕೂಡ ಭಾವನೆ ಅಂತ ಇರುತ್ತೆ. ಯಾರೋ ಒಬ್ಬರು ಇಷ್ಟ ಆಗ್ತಾರೆ, ಯಾರೊಬ್ಬರನ್ನ ನಾವು ಪ್ರೀತಿಸ್ತೀವಿ ಅಥವಾ ಯಾರೋ ಒಬ್ರನ್ನ ಮದುವೆ ಆಗ್ತೀವಿ, ಎಲ್ಲವೂ ಕೂಡ ಇರುತ್ತೆ. ಈಗ ನಿಮಗೂ ಕೂಡ ಆ ಎಲ್ಲ ಭಾವನೆಗಳು ಇದ್ದೇ ಇರುತ್ತೆ. ಯಾರೊಬ್ಬರು ನೋಡಿದಾಗ ಕ್ರಶ್ ಆಗೋದು ಅಥವಾ ಅವ್ರನ್ನ ಇಷ್ಟಪಡೋದು, ಇವ್ರ ಮದುವೆ ಆಗಬೇಕು ಅಂತ ನಿಮಗೂ ಅನಿಸುತ್ತೆ. ಯಾಕಂದ್ರೆ ನಾವೆಲ್ಲ ನಿಮ್ಮನ್ನು ಸ್ವೀಕಾರ ಮಾಡಿದಾಗಿದೆ, neethu ಒಂದು ಸುಂದರವಾದ ಹೆಣ್ಣು ನಟಿ ಅಂತಲ್ಲ. ನಿಮಗೆ ಇಷ್ಟವಾದಂಥ ವ್ಯಕ್ತಿ ಯಾರಾದರೂ ನಿಮಗೆ ಲೈಫಲ್ಲಿ ಇಷ್ಟ ಆಗಿದ್ರಾ? ಈ ಮದುವೆ ಇದ್ರದ್ದೆಲ್ಲ ಯೋಚನೆಗಳು ಬಂದಿದೆಯಾ? ಇದ್ರ ಬಗ್ಗೆ ಏನಾದ್ರು ಹೇಳ್ಕೋಬಹುದಾ?
ಸಿ, ನಂದು ಇಲ್ಲಿ ಬೆಂಗಳೂರು ಬರೋಕ್ಕಿಂತ ಮುಂಚೆ ಒಬ್ರನ್ನ ಲವ್ ಮಾಡಿದ್ದೆ ನಾನು.
ಹ್ಮ್.
ಸೊ ಅದು ಆ ಚಿಕ್ಕ ವಯಸ್ಸಲ್ಲಿ ಅವರು ಅಂದರೆ ಲೈಕ್ ಹುಡುಗ ಆಗೇ ಇದ್ದೆ, ಅಂದರೆ ಲೈಕ್ ಮನಸ್ಸೊಳಗಡೆ ಹುಡುಗಿ, ಬಟ್ ಅವ್ರ ಮನೆಯವ್ರ ಮುಂದೆ ನಾನು ಹುಡುಗಾಗೆ ಕಾಣಿಸ್ತಿದ್ನಲ್ಲ, ಬಟ್ ಅವ್ರ ಮನೆಯಲ್ಲಿ ಅವ್ರಿಗೆ ಮದುವೆ ಮಾಡಿದರು.
ಹ್ಮ್. ಹ್ಮ್. ಹ್ಮ್.
ಸೊ ಆ ಟೈಮ್ ನನಗೆ ಅನ್ನಿಸ್ತು, ಓಕೆ, ನಾನು ಇನ್ನೊಬ್ಬರ ಜೀವನ ಹಾಳು ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ ಆ್ಯಕ್ಚುಲಿ.
ಹ್ಮ್. ಹ್ಮ್.
ಒಬ್ಬ ವ್ಯಕ್ತಿ ಮತ್ತು ಅವ್ರ ಫ್ಯಾಮ್ಲಿ ಎಲ್ಲ ಅಕ್ಸೆಪ್ಟ್ ಮಾಡಿ ನನ್ನ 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 ಮದುವೆ ಅಕ್ಸೆಪ್ಟ್ ಮಾಡಿಕೊಂಡ್ರು ಅಂದರೆ ನನಗಿಷ್ಟ.
ಹ್ಮ್. ಹ್ಮ್.
ಸೊ ಅದು ಬಿಟ್ಟು ನನಗೆ ಲೈಕ್ ಸುಮ್ಮನೆ ಒಂದು ಫೋರ್ಸ್ಫುಲಿ ಈಗ ನನ್ನ ಫೇಮ್ ನೇಮ್ ಇದೆ ಅಂತ ಬಂದು ಲವ್ ಮಾಡೋದಾಗಲಿ ಅದು ನಂಗೆ ಇಷ್ಟ ಇಲ್ಲ ಆ್ಯಕ್ಚುಲಿ.
ಹ್ಮ್. ಹ್ಮ್. ಹ್ಮ್.
ನನಗೆ ಆ್ಯಕ್ಚುಲಿ ಇವಾಗಿಂದ ಇದರಲ್ಲಿ ತುಂಬ ಪ್ರಪೋಸಲ್ಸ್ ಬರ್ತಾಯಿದೆ, ತುಂಬ ತುಂಬ ಪ್ರಪೋಸಲ್, ತುಂಬ ಜನ ಇಷ್ಟಪಡ್ತಿದ್ದಾರೆ ನನ್ನ ಕ್ಯಾರೆಕ್ಟ್ರನ್ನ.
ಹ್ಮ್. Super, wow. ಹ್ಮ್. ಹ್ಮ್.
ಸೊ ಯಾವ ಹುಡುಗಿಗೂ ಕಡಿಮೆ ಇಲ್ಲ ಅನ್ನೋ ಥರ ಅಪ್ರಿಷಿಯೇಟ್ ಮಾಡ್ತಾರೆ.
ಹ್ಮ್.
See, appreciation is apart, but ಒಂದು ಲೈಫ್ ಅಂತ ಬಂದಾಗ, ಒಂದು ಲೈಫ್ ಪಾರ್ಟ್ನರ್ ಅಂತ ಬಂದಾಗ ಎಲ್ಲರಿಗೂ ಅಷ್ಟೇ, ನಿಮಗೂ ಅಷ್ಟೇ, ನನಗೂ ಅಷ್ಟೇ, ಎಲ್ಲ ಹುಡುಗರಿಗಾಯ್ತು ಹುಡುಗಿರ್ಗಾಯ್ತು ಎಲ್ಲರಿಗೂ ಅದರಿಂದ ಪ್ಲಸ್ ಆಗಬೇಕು, ಅದರಿಂದ ಒಂದು ಅಪ್ಲಿಫ್ಟ್ ಆಗಬೇಕು, ಸಪೋರ್ಟ್ ಇರಬೇಕು.
ಹ್ಮ್. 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 ಹ್ಮ್.
ಸೊ ಆ ಥರ ವ್ಯಕ್ತಿ ನನ್ನ ಜೀವನದಲ್ಲಿ ಬಂದರು ಅಂದರೆ 100% ನಾನು ಮದುವೆ ಆಗ್ತೀನಿ.
ಹ್ಮ್. ಹ್ಮ್.
ನನಗೂ ಒಂದು ನಾರ್ಮಲ್ ಜೀವನ ನಡೆಸ್ಬೇಕಂತ ಇಷ್ಟ.
ಹ್ಮ್.
ಸೊ ನನ್ನಿಂದ ಸಪೋರ್ಟ್ ಇರುತ್ತೆ ನನ್ನ ಪಾರ್ಟ್ನರ್ಗೆ.
ಒಂದೇ ಕೊರತೆ. ಅದೇ ಒಂದು ದತ್ತು ಮಗು ತಗೊಳ್ಬೇಕು, ಅವೆಲ್ಲ ನಿಮ್ಗೆ ಆಸೆ ಇದೆ ಅಲ್ವಾ?
ಹಾಂ ಹಾಂ ಹೌದು, ಒಂದು ದತ್ತು ಮಗು ತೊಗೋಬೇಕು, ಒಂದು ಒಳ್ಳೆ ಜೀವನ ಕೊಡಬೇಕು.
ಹಾ. ಹಾ.
ಈಗ ನಂಗೆ ನಂಗೆ ನನ್ನ ನಮ್ಮ ತಾಯಿ ನನಗೆ ಹೆಂಗೆ ಪ್ರೀತಿ ಕೊಟ್ಟಿದ್ದಾಳೆ, ನನಗೆ ನಾನು ಆ ಥರ ಪ್ರೀತಿ ಕೊಟ್ಟು ಆ ಮಗುಗೆ ಒಳ್ಳೆ ಎಜುಕೇಷನ್ ಕೊಟ್ಟು, ಸೊ ಇವಾಗ ಹೊಟ್ಟೆಲಿ ಹುಟ್ಟಿದ್ರೆ ಅಷ್ಟೇ ಮಕ್ಕಳಾಗಬೇಕಂತಿಲ್ಲ.
ಹ್ಮ್. ಹ್ಮ್. ಹೌದೌದೌದು.
ಸೊ ನನಗಿಷ್ಟ ಆ್ಯಕ್ಚುಲಿ, ನನಗೆ ಎಲ್ಲರ ಹತ್ರನೂ ಪ್ರೀತಿ ಕೊಡಬೇಕಂತ ಇಷ್ಟ. ಸೊ ಹಾಗಾಗಿ ನನ್ನ ಮಗಳು ನನ್ನ ಮಗ ಅಂತ ಬಂದಾಗ ಇನ್ನೂ ದುಪ್ಪಟ್ಟು ಪ್ರೀತಿ ಕೊಡ್ತೀನಿ.
ಹ್ಮ್. ಹ್ಮ್. ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.